ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಒಂದು ಸಮಾಜದಲ್ಲಿ ನಡೀತಿರುವಂತಹ ಘಟನೆಗಳನ್ನು ನೋಡಿಕೊಂಡು ಆ ಘಟನೆಗಳನ್ನು ನಡೀತಿರೋದು ಮುಖ್ಯ ಕಾರಣ ಏನು, ಸಮಾಜದಲ್ಲಿ ಸಂರಕ್ಷಣೆ ಮಾಡುವಂಥವರೇ ಇವತ್ತು ಸಮಾಜವನ್ನು ತಿಂದು ಹಾಕ್ತಾ ಇದ್ದಾರೆ. ಸಮಾಜವನ್ನು ಕಾಪಾಡುವಂತಹ ಸರ್ಕಾರಗಳಾಗ್ಬೋದು, ಸಮಾಜವನ್ನು ಕಾಪಾಡಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡಬೇಕಾದಂತಹ ರಾಜಕಾರಣಿಗಳು ಇವತ್ತು ಬಡವರಿಗೆ ತೊಂದರೆ ಕೊಡೋದಾಗಿದೆ. ಮುಗಿಯಿತು ಸ್ನೇಹಿತರೆ. ತುಂಬ ತುಂಬಾ ನಾವು ಈಗ ಸಮಾಜ ಹೋಗ್ತಾ ಇರೋದು ತುಂಬ ಭಯಂಕರ ದಾರಿ ದಾರಿಯಲ್ಲಿ ಹೋಗ್ತಾ ಇದೆ. ತುಂಬಾ ಅಪಾಯದಲ್ಲಿದೆ ಸಮಾಜ, ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಯೋಚನೆ ಮಾಡ್ತಿಲ್ಲ, ತಾವೆಲ್ಲ ಬೆಳಗ್ಗೆ ಆಯಿತು ದುಡಿಯೋಕ್ಕೆ ಹೋಗ್ತೀರಾ, ದುಡಿಯೋದು, ಸಂಜೆ ಬರೋದು, ಮತ್ತು ಮಕ್ಕಳ ಜೊತೆ ಏನೋ ಒಂದು ಮಾತಾಡೋದು, ಇಲ್ಲ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಪಿಕ್ಚರ್ ನೋಡೋದು, ಚಿತ್ರರಂಗಗಳಲ್ಲಿ ಬ್ಯುಸಿ ಆಗ್ತೀರಾ. ಆ ಟೆನ್ಷನ್ಗಳಲ್ಲಿ ನೀವು ಏನೂ ಗಮನ ಹಾಕ್ತಿಲ್ಲ. ಯುವಕರು ಮೊಬೈಲಲ್ಲಿ ಚಾಟ್ಸ್ ಮಾಡ್ಕೊಂಡು ಯುವಕರು ಬ್ಯುಸಿ. ತುಂಬ ತುಂಬ ಅಪಾಯದಲ್ಲಿದೆ ಸಮಾಜ, ತುಂಬ ತುಂಬ ದೊಡ್ಡ ದೊಡ್ಡ ಅಪಾಯದಲ್ಲಿದೆ, ಅರ್ಥ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಕಾರಣ ನಾವೇ, ಅಂದರೆ ಪಬ್ಲಿಕ್ಕೆ, ಸಾಮಾನ್ಯ ಜನರೇ. ಅದು ಏನಂತ ಹೇಳಿದ್ರೆ, ಯೋಚನೆ ಮಾಡ್ದೇ ಒಂದು ನಿಮಗೆ ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಯಾರೋ ಒಬ್ಬನು ಕಳ್ತನ ಮಾಡಿಕೊಂಡು ಇಡ್ತಾನೆ, ಅವನಿಗೆ ಅವನು ಕಳ್ತನ ಮಾಡೋದೇನೋ ಹಣ ಹಣ ಕಳ್ತನ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಾನೆ. ಬಂದಿರೋ ಹಣದಲ್ಲಿ ಚಿಕ್ಕ ಚಿಕ್ಕ ಚಿಲ್ಲರೆ ಪಲ್ಲರೆ ಕಳ್ತನ ಮಾಡಿಕೊಂಡು ಬಂದಿರೋ ಚಿಕ್ಕ ಚಿಕ್ಕ ಹಣದಲ್ಲೇ ಅವನು ತುಂಬ ತೊಂದರೆಗಳು ಕೊಡ್ತಾ ಇರ್ತಾನೆ. ಅವನ ಹತ್ರ ಹಣ ಇದ್ದರೆ ಅಕ್ಕಪಕ್ಕದ ಒಂದು ಅಕ್ಕಪಕ್ಕದವ್ರಿಗೆ ಹೊಡಿಯೋದು, ಚೆನ್ನಾಗಿ ಕುಡಿಯೋದು, ಆ ನಶೆಯಲ್ಲಿ ಏನು ಬೇಕಾದ್ರೂ ಹೆಣ್ಮಕ್ಳಿಗೆ ತೊಂದರೆ ಕೊಡೋದು, ಆಚೆ ಹೋಗೋಕ್ಕೆ ಬಿಡಲ್ಲ ಹೆಣ್ಮಕ್ಳಿಗೆ, ಹಿಂದೆ ಬೀಳೋದೆಲ್ಲ ಮಾಡ್ತಾ ಇರ್ತಾನೆ ಕಳ್ಳ. ಆದರೆ ಒಳ್ಳೆಯವರು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ, ಸಮಾಜದಲ್ಲಿ ಹಾಗಿರಬೇಕು ಹೀಗಿರಬೇಕಂತ ಹೋಗ್ತಾ ಇರ್ತಾರೆ. ಈಗ ಏನಾಗಿದೆ ಅಂದರೆ, ಗೊತ್ತಿಲ್ಲದೆ ಬುದ್ಧಿ ಇಲ್ಲದೆ ಈ ಕಳ್ಳ ಏನು ಮಾಡ್ತಾನೆ ಅಂದರೆ, ಹಣ ಕೊಟ್ಟು ನಂಬಿಸಿ ಒಂದು ರಾಜಕೀಯಕ್ಕೆ ಬರ್ತಾನೆ, ಅವನಿರೋ ಚಿಲ್ಲರೆ ಕಾಸೆಲ್ಲ ಕೊಟ್ಟು ಹಣ ಕೊಟ್ಟು ನಿಮ್ಮ ಹತ್ರ ಮತಗಳು ಪಡೆದು ನಿಮ್ಮೂರಿಗೆ ಸಂರಕ್ಷಣೆ ಮಾಡ್ತೀನಂತ ಹೇಳಿದಾಗ ಅವನು ಗೆದ್ದ ಮೇಲೆ ಏನು ಮಾಡ್ತಾನೆ, ಕಳ್ಳ ಹೆಣ್ಮಕ್ಳ ಮೇಲೆ ಗಮನ ಹಾಕೋದು, ಕಳ್ತನ ಮಾಡೋವನಿಗೆ ಅವನಿಗೆ ಒಂದು ಊರಿಗೆ ಜವಾಬ್ದಾರಿ ಕೊಟ್ಟರೆ ಊರು ಅಭಿವೃದ್ಧಿ ಮಾಡ್ತಾನ ಹೇಳಿ ನೀವು? ಅವನು ಮೊದಲಿನ ಚಟ ಏನಿರುತ್ತೋ, ಅವನ ಗುಣ ಏನಿರುತ್ತೋ ಆ ಗುಣದಲ್ಲೇ ಹೋಗ್ತಾನೆ ಹೊರತು ಒಳ್ಳೆಯ ಕೆಲಸ ಮಾಡಲ್ಲ, ಆ ಊರಿಗೆ ಅಭಿವೃದ್ಧಿ ಮಾಡೋಕ್ಕೆ ಹೋಗಲ್ಲ. ಆ ರೀತಿ ಇವತ್ತು ರಾಜಕಾರಣಿಗಳು ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಸಚಿವರಾಗ್ಬೋದು, ನಾವು ಮತ ಹಾಕುವಾಗ ಅವನ ಗುಣಗಳೇನು, ಅವನ ಲಕ್ಷಣಗಳೇನು, ಅವನ ಸಮಾಜದ ಹಿಂದೆ ಅವನ ಅರಿವೇನಿತ್ತು, ಅವನ ದಾರಿ ನಡೆದು ಬಂದ ದಾರಿ ಏನಿದೆ, ಅವನು ಏನೇನು ಯೋಚನೆ ಮಾಡಿಕೊಂಡು ರಾಜಕೀಯಕ್ಕೆ ಬಂದಿದ್ದಾನೆ, ಹಣ ಕೊಡ್ತಿದ್ದಾನೆ ಮತ ಹಾಕೋಕ್ಕೆ, ಒಂದು ಮತ ಹಾಕೋಕ್ಕೆ ಐನೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡ್ತಾ ಇದ್ದಾನೆ ಅಂದರೆ ಅವನು ಏನು ಮಾಡ್ತಾನೋ ಅಂತ ಯಾರು ಯೋಚನೆ ಮಾಡದೆ ಹಣ ಕೊಟ್ಟರೆ ಮತ ಹಾಕ್ತೀರಾ? ಅಂಥವ್ರಿಗೆ ನೀವು ಇವತ್ತು ಬಲ ಪಡಿಸಿದ್ದೀವಿ. ಅವ್ರ ಹತ್ರ ಬಲ ಇದೆ, ಹಣ ಇದೆ, ಅವ್ರ ಹತ್ರ ಎಷ್ಟು ಬಲ ಇದೆ ಅಂದರೆ ಊರೇ ಧ್ವಂಸ ಮಾಡಿಬಿಡ್ತಾರೆ, ಈ ಸಮಾಜವನ್ನೇ ಭಕ್ಷಕರಾಗಿ ತಿಂದುಬಿಡ್ತಾರೆ. ಆ ರೀತಿ ಸಮಾಜದಲ್ಲಿ ಗೊಂದಲಗಳ ಸೃಷ್ಟಿ ಮಾಡೋಕ್ಕೆ ಕಳ್ಳರಿಗೆ ತುಂಬ ಕೆಟ್ಟ ದಾರಿಯನ್ನು ಹಿಡಿಸುವಂತಹ ಸಮಾಜವನ್ನು ಅಂಥವ್ರಿಗೆ ನಾವು ಇವತ್ತು ಸರ್ಕಾರ ನಡೆಸೋಕ್ಕೆ ಕೊಟ್ಟಿದ್ದೀವಿ. ಇಂಥವರು ಇಂಥವರಿಂದ ರಾಜ ಸಮಾಜ ರಾಜ ಸರ್ಕಾರ ನಡೆಸುವಂತಹವ್ರಿಗೆ ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಈ ರೀತಿ ಗುಣಗಳನ್ನು ಹೊಂದಿರುವಂತಹವ್ರಿಗೆ ನಾವು ಕುತ್ಕೊಂಡು ಮತ ಹಾಕಿದ್ದಕ್ಕೆ ಏನೂ ಯೋಚನೆ ಮಾಡದೆ ಇವತ್ತು ಸಾಮಾನ್ಯ ಜನರಲ್ಲಿ ಇರುವಂತಹ ಬಡವರಿಗೆ, ಸಮ ಮಧ್ಯಮ ವರ್ಗದ ಹೆಣ್ಮಕ್ಳಿಗೆ ಇವತ್ತು ಸಂರಕ್ಷಣೆ ಇಲ್ಲ. ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿರುವಂಥ ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡೋದು, ನಿರ್ಭಯದಿಂದ ಅಚ್ಚ ಅತ್ಯಾಚಾರ ಮಾಡೋದು, ಯಾವ ಕೇಸಾದರೂ ಆಗಲಿ ಬಿಡು, ನಂತರ ಹಣ ಇದೆ, ಬಳದ ಒಂದು ಮರ ಹಾಕಿ ಬೆಳೆದ್ಬಿಟ್ಟಿರ್ತಾರೆ ಇವರು, ಇವ್ರಿಗೆ ಕದಲಿಸೋಕ್ಕೆ ಆಗಲ್ಲ. ಪೊಲೀಸರಿಗೂ ಕೊಂಡ್ಕೊತಾರೆ, ಸರ್ಕಾರದ ನಾಯ ಹೈಕೋರ್ಟ್ಗಳಿಗೆ ಕೊಂಡ್ಕೊಂಡ್ಬಿಡ್ತಾರೆ ಇವರು. ಕೋರ್ಟ್ ಹೈಕೋರ್ಟ್ ಜಡ್ಜಿಗೆ ಬೇಕಾದ್ರೆ ಮನೆಗೆ ಹೋಗಿ ವಾರ್ನಿಂಗ್ ಕೊಡ್ತಾರೆ ಇವರು. ಈ ರೀತಿ ಬಲ ಬಂದುಬಿಟ್ಟ ಮೇಲೆ ಮಧ್ಯಮ ವರ್ಗದವ್ರಿಗೆ ತುಂಬ ಕಷ್ಟಗಳು, ಬಡವರಿಗೆ ತುಂಬ ಕಷ್ಟಗಳು ಬರ್ತವೆ, ಬಂದಿದ್ದಾವೆ, ಬರ್ತಾ ಇದ್ದಾವೆ. ಮುಂದೆ ನಿಮ್ಮ ಮನೆಯಲ್ಲಿರುವ ಹೆಣ್ಮಕ್ಳಿಗೆ ಸಂರಕ್ಷಣೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಒಂದು ಒಳ್ಳೆ ಗಂಡ ಹೆಂಡತಿ ಸಂತೋಷವಾಗಿ ಸುಂದರವಾಗಿ ರೆಡಿಯಾಗಿ ಹೋದರೂ ಅವ್ರಿಗೆ ನಿಮ್ಮ ಮೇಲೆ ಕಣ್ಣು ಬಿದ್ದರೆ ಬಿಡಲ್ಲ. ಆ ರೀತಿ ಇರುವಂಥವ್ರಿಗೆ ನಾವು ಕೂರಿಸಿದ್ದೀವಿ. ಇದೆಲ್ಲ ಹೇಳ್ತಾ ಇರೋದು ಏನಕ್ಕೆಂದರೆ, ಯೋಚನೆ ಮಾಡಿ ಸ್ನೇಹಿತರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ಯಡಿಯೂರಪ್ಪ ಅವ್ರ ಮನೆಗೆ ಒಬ್ಬ ಮಹಿಳೆ ಒಂದು ಕೇಸ್ ಅಂದರೆ ಕೆ ಮಹಿಳೆ ಒಂದು ಸಹಾಯ ಕೇಳೋಕ್ಕೆ ಹೋಗ್ತಾರೆ. ಆ ಸಹಾಯ ಏನಂದರೆ, ಆ ಹೆಣ್ಮಗಳು, ಆ ಮಹಿಳೆ ಮತ್ತು ಹೆಣ್ಣು ಹುಡುಗಿ, ಮಗ, ತಾಯಿ ಮತ್ತು ಮಗಳು ಅವ್ರ ಮನೆಗೆ ಹೋಗ್ತಾರಲ್ವ, ಆ ತಾಯಿ ಅಂದರೆ ಅವ್ರ ಗಂಡ ತೀರೋಗಿರ್ತಾರೆ. ಗಂಡನ ಕಡೆಯವರು ಆ ಮಗಳಿಗೆ, ವಯಸ್ಸಲ್ಲಿರ್ತಾರೆ ಮಗಳು, ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ಆಗಿರುತ್ತೆ, ಕಿರುಕುಳ ಕೊಡ್ತಾ ಇರ್ತಾರೆ, ಲೈಂಗಿಕ ಕಿರುಕುಳ ಕೊಡ್ತಿರ್ತಾರೆ ಆ ಹೆಣ್ಣು ಹುಡುಗಿಗೆ. ಹಾಗಾಗಿ ಅವ್ರ ತಾಯಿ ಏನು ಮಾಡ್ತಾರೆ, ಎಲ್ಲಿ ಹೋಗೋದು ಅಂತೇಳಿ ಯಡಿಯೂರಪ್ಪರ ಮನೆಗೆ ಹೋಗ್ತಾರೆ. ಅವ್ರಿಗೆ ಅಪ್ಪಾಜಿ ಅಪ್ಪಾಜಿ ಅಂತ ಕರೀತಾರೆ ಅಪ್ಪ ಯಡಿಯೂರಪ್ಪ ಅವ್ರಿಗೆ. ಆ ಕಡೆ ಹಾಗಾಗಿ ಹೋಗ್ತಾರೆ ಇವ್ರ ಮನೆಗೆ. ಅಪ್ಪಾಜಿಯವರೇ, ಹೀಗೆ ನನ್ನ ಮಗಳಿಗೆ ನನ್ನ ಗಂಡನ ಕಡೆಯವರೇ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ, ನೀವೇ ಕಾಪಾಡ್ಕೋಬೇಕು, ನಾನು ತುಂಬ ಇದು ಈ ವಿಷಯದಲ್ಲಿ ತುಂಬ ನೊಂದುಬಿಟ್ಟಿದ್ದೀನಿ, ತುಂಬ ನೋವಿದೆ, ಬದುಕಕ್ಕೆ ಬಿಡ್ತಿಲ್ಲ ಅವರು ಅಂತ ಹೇಳಿದಾಗ ಈತ ಏನು ಮಾಡ್ತಾನೆ, ಯಡಿಯೂರಪ್ಪ ಅವರು ಒಂದು ನಿಮಿಷ ಇರಮ್ಮ ಚರ್ಚೆ ಕೇಳ್ತೀನಿ ಅಂತ ಹೊರಗಡೆ ರೂಮಲ್ಲಿ ಕರ್ಕೊಂಡು ಹೋಗ್ತಾನೆ. ರೂಮಲ್ಲಿ ಕರ್ಕೊಂಡು ಹೋಗಿ ಆ ಹುಡುಗಿಗೆ ಮುಟ್ಬಾರ್ದಂಥ ಜಾಗಗಳಲ್ಲೇ ಮುಟ್ತಾನೆ. ಈತ ಇವ್ರು ಹೋಗಿರೋದೇ ಆ ರೀತಿ ಕೆಲಸಕ್ಕೆ, ಆ ರೀತಿ ಕೆಲಸ ಮಾಡೋವಂಥ ಅವ್ರಿಗೆ ಶಿಕ್ಷೆ ಕೊಡಿ, ನಮಗೆ ನ್ಯಾಯ ಕೊಡಿ ಅಂತ ಹೇಳಿದ್ರೆ ಈತ ಕೂಡ ಅದೇ ಕೆಲಸನೇ ಮಾಡ್ತಾನೆ. ನೋಡಿ, ಕಳ್ಳರು ಇಂಥವ್ರ ಕಡೆ ಕಳ್ಳರಿದ್ದಾರೆ ಅಂತ ಹೋಗಿ ಒಬ್ಬನ ಕಳ್ಳನಿಗೆ ಹೋಗಿ ಸಹಾಯ ಕೇಳೋ ರೀತಿ ಆಯಿತು. ಏನೋ ದೊಡ್ಡವರು ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂಥೇಳಿ ಅಪ್ಪಾಜಿ ನೋಡಿ, ಇದು ಅಂದರೆ ಮಗಳು ತಾಯಿ ಹೇಳೋದು, ಮಗು ತಾಯಿ ಹೇಳ್ತಾರೆ, ಅಪ್ಪಾಜಿ ಅಂತ ಕರೀತಾರೆ ಯಡಿಯೂರಪ್ಪ ಅವ್ರಿಗೆ. ಅಪ್ಪಾಜಿ ನೀವೇ ನಮ್ಮನ್ನು ನಿಮ್ಮ ಈ ಹುಡುಗಿಗೆ ನಿಮ್ಮ ಮೊಮ್ಮ ಮೊಮ್ಮಗಳಂತಲೇ ಯೋಚನೆ ಮಾಡಿ ಸಹಾಯ ಮಾಡಿ, ನಿಮ್ಗೆ ಯಾರೂ ಇಲ್ಲ ಅಂತ ಹೇಳಿದಾಗ ಇನ್ನು ರೂಮಲ್ಲಿ ಕರ್ಕೊಂಡೋಗಿ ಮುಟ್ದೇ ಇರೋಂಥ ಜಾಗದಲ್ಲಿ ಮುಟ್ಟಿ ಇವನು ಕಿರುಕುಳ ಕೊಡ್ತಾನೆ, ಲೈಂಗಿಕ ಕಿರುಕುಳ ಕೊಡ್ತಾನೆ. ಆಚೆ ಬಂದು ಹುಡುಗಿ ಎತ್ಕೊಂಡು ಹೇಳ್ತಾಳೆ, ಏನು ಮಾಡಿದ್ರಿ ಅಪ್ಪಾಜಿ ಮಗು ಕರ್ಕೊಂಡೋಗಿ, ನಿಮ್ಮ ಮೊಮ್ಮಗಳು ವಯಸ್ಸಿದೆ ಅಂತ ಹೇಳಿದಾಗ, ಏನು ಮಾಡಿಲ್ಲ, ಸುಮ್ಮನೆ ಚೆಕ್ ಮಾಡಿದೆ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಹೇಗೆ ಏನಾಯಿತು ಅಂತ ಕೇಳೋಕ್ಕೆ ಒಳಗಡೆ ಕರ್ಕೊಂಡೋಗಿದೆ ಅಂತ ಹೇಳ್ತಾರೆ. ಆದರೆ ಆ ಹುಡುಗಿ ಮನೆಗೆ ಹೋದಾಗ ಎಲ್ಲ ನಡೆದಿರೋದೆಲ್ಲ ಹೇಳಿದಾಗ ಈ ಥರ ಅವ್ರು ಕೂಡ ಹಿಂಗೆ ಮಾಡ್ತಾರಂತ ಒಂದು ಕೇಸ್ ಬುಕ್ ಮಾಡ್ತಾರೆ ಆ ಹುಡುಗಿ, ಆ ತಾಯಿ ಮಗಳಿಬ್ಬರು. ಮಾರ್ಚ್ ಹದಿನಾಲ್ಕನೇ ತಾರೀಕು ಅವತ್ತು ಚುನಾವಣೆ ಸಮಯದಲ್ಲಿದ್ದಾಗ ಈ ಚುನಾವಣೆ ಹತ್ತಿರ ಬರುವುದರಿಂದ ಈ ಥರ ಕೇಸ್ಗಳಾದರೆ ಇವ್ರ ಮೇಲೆ ಕಪ್ಪು ಚುಕ್ಕೆ ಬರುತ್ತೆ ಅಂಥೇಳಿ ಆದ್ರೂ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಇವರಿಗೆ ಪೊಲೀಸರು ವಿಚಾರಣೆ ಮಾಡ್ತಾರೆ. ನಡೀತಿದೆ ತನಿಖೆ ಅಂತ ಹೇಳ್ತಾರೆ, ಅದು ಕತೆನೇ ಇಲ್ಲ, ಅತಿಗತಿನೇ ಇಲ್ಲ. ಆದರೆ ಇವರು ಕಿರುಕುಳ ಕೊಟ್ಟಿರೋರ್ದು ಎಲ್ಲೋ ಇವ್ರ ಕೆಲಸ, ಇವರು ರಾಜಕೀಯ ಚುನಾವಣೆ ಪ್ರಚಾರಕ್ಕೆಲ್ಲ ಹೋಗ್ತಾರೆ ಯಡಿಯೂರಪ್ಪ ಅವರು. ಅವ್ರಿಗೆ ಯಾವುದೇ ರೀತಿಯ ಕೇಸು ಆಗಿರಲ್ಲ, ಕೇಸ್ ಆಗಿದ್ರು ತನಿಖೆ ಮಾಡಿ ಒಳಗಡೆ ಹಾಕಲ್ಲ. ಆದರೆ ಆ ತಾಯಿ ಮಗಳಿಗೆ ತುಂಬ ಜನ ಕಿರುಕುಳ ಕೊಟ್ಟಿದ್ದಾರೆ. ಕನಿಷ್ಠ ಪಕ್ಷ ಅವ್ರ ಮನೆ ಹತ್ರ ಕಸ ಎತ್ಕೊಂಡು ಹೋಗೋರಂತಹ ಕಸದ ಗಾಡಿಗಳು ಕೂಡ ಹೋಗ್ತಾ ಇರಲಿಲ್ಲ, ಅವ್ರಿಗೆ ಯಾರೂ ಮಾತಾಡ್ತಿರ್ಲಿಲ್ಲ. ಆ ರೀತಿ ಪರಿಸ್ಥಿತಿ ತರ್ತಾರೆ, ತುಂಬ ಟಾರ್ಚರ್ ಕೊಡ್ತಾರೆ ಅಮ್ಮ ತಾಯಿ ಮಗಳಿಗೆ ಇಬ್ರಿಗೂ ಕೊಡ್ಕೊಂಡು ಬರ್ತಾರೆ. ಅವರು ನನಗೆ ಪ್ರಾಣದ ಬೆದರಿಕೆ ಹೆದರಿಕೆ ಬೆದರಿಕೆ ಎಲ್ಲ ಹಾಕ್ತಿದ್ದಾರೆ, ಕಾಲ್ಸ್ ಬರ್ತಾಯಿದೆ ಅಂತೆಲ್ಲ ಅವ್ರ ಮೇಲೆ ಎಷ್ಟು ಹೇಳಿದ್ರು ಪೊಲೀಸ್ ಅಧಿಕಾರಿಗಳಿಗಾಗ್ಬೋದು, ಇವ್ರ ಮೇಲೆ ಏನೇನು ಮಾಡಿದ್ರು ಏನೂ ನಡೆಯಲ್ಲ ಅವ್ರಿಗೆ.
ಆದರೆ ಗತಿ ಅತಿಗತಿನೇ ಇಲ್ಲ. ಕೊನೆಗೆ ಆ ಮಹಿಳೆ ಸತ್ತೋಗಿದ್ದಾಳೆ. ಇವತ್ತು ಸತ್ತೋಗಿದ ಮೇಲೆ ಎಲ್ಲರಿಗೂ ಅನುಮಾನಾಸ್ಪದವಾದ ಸಾವು ಅಂತ ಹೇಳಿ ಹೇಳ್ಕೊತಿದ್ದಾರೆ ಹೊರತು, ಆದರೆ ಈ ಹುಡುಗಿ ತಾಯಿ ಮಗಳು, ತಾಯಿ ಸತ್ತೋಗಿದ್ದಾರೆ, ಮಗಳ ಕಡೆ ತಾಯಿಯವ್ರ ಕಡೆ ಆಗಲಿ ಈ ರೀತಿ ಏನೋ ಅನ್ಯಾಯ ಆಗಿದೆ ಅಂತ ಅವ್ರ ಮೇಲೆ ಕಂಪ್ಲೇಂಟ್, ಯಾರ ಮೇಲೇನೂ ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ. ಆದರೆ ಇಲ್ಲಿ ಏನೋ ಒಂದು ನಡೆದಿದೆ. ಆದರೆ ನಮ್ಮ ಸ್ಟೇಟ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಅಂತ ಪರಮೇಶ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ, ಆಕೆಗೆ ಒಂದು ವಾರದಿಂದ ಹೃದಯ ತೊಂದರೆ ಇತ್ತು ಅಂತ ಹೇಳ್ತಾರೆ, ಆಯಾಸ ಉಬ್ಬಸ ಇತ್ತು ಅಂತ ಹೇಳ್ತಾರೆ. ಆದರೆ ಅವರು ಈ ಹಿಂದೆ ವಾರದಿಂದ ಹಿಂದ ಚೆನ್ನಾಗಿ ವಿಡಿಯೋಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಮಾತಾಡಿದ್ದಾರೆ, ಲೈವ್ ಮಾತಾಡಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಆದರೆ ಇಲ್ಲಿ ಅಪರಾಧಿ ಥರ ಕಾಣಿಸ್ಕೊಳ್ಳೋ ಅನುಮಾನ ಇರುವಂಥ ಯಡಿಯೂರಪ್ಪ ಅವ್ರ ಕಡೆ ತನಿಖೆಯನ್ನು ಮಾಡ್ತಾಯಿಲ್ಲ. ಅವ್ರಿಗೆ ಓಪನ್ನಾಗಿ ಎಲ್ಲ ಮೀಡಿಯಾಗಳಲ್ಲಿ ಪ್ರಚಾರ ಆದ್ರೂ ಅವ್ರಿಗೇನು ಹಣ ಇದೆ, ರಾಜಕೀಯ ಇದೆ ಅಂತ ಅವ್ರಿಗೆ ಏನೂ ಮಾಡ್ತಿಲ್ಲ. ಆದರೆ ನಮ್ಮ ಹೋಮ್ ಮಿನಿಸ್ಟರ್ ಆದಂತಹ ಪರಮೇಶ್ವರ್ ಅವರು ಯಾಕೆ ಇವರಿಗೆ ನ್ಯಾಯ ಮಾಡಿಸ್ಕೊಡ್ತಿಲ್ಲ ಹೆಣ್ಮಗುವಿಗೆ? ಅದ್ರ ಬದಲು ಯಡಿಯೂರಪ್ಪ ಅವ್ರಿಗೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಇಲ್ಲ, ಅವರು ಸರಿ ಇಲ್ಲ, ಅವರು ಆಕೆ ಎಲ್ಲರ ಮೇಲೆ ಸುಮ್ಮನೆ ಸುಮ್ಮನೆ ಪ್ರಚಾರ ಮಾಡಿದ್ದಾರೆ, ಸುಮಾರು ಗಂಡಸರ ಮೇಲೆ ಈಕೆ ಕೇಸ್ಗಳು ಕೊಟ್ಟಿದ್ದಾರೆ ಅಂಥೇಳಿ ಸುಮ್ಮನೆ ಪ್ರಚಾರ ಮಾಡಿದ್ದಾರೆ. ಆ ಮಹಿಳೆ ಯಾರ ಮೇಲೇನೂ ಒಂದು ಕೇಸ್ ಮಾಡಿಲ್ಲ. ಮೀಡಿಯಾದಲ್ಲಿ ಯಾರೋ ಒಬ್ಬರು ಹೇಳಿದ್ದಾರೆ ಅಂತ ಅದನ್ನು ಮೀಡಿಯಾದವರು ಕೇ ಹೇಳದೆ ಕೇಳದೆ ಪ್ರಚಾರ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಹೆಣ್ಮಗು, ಒಂದೊಬ್ಬ ಗಂಡ ಇಲ್ಲದಿರುವಂತಹ ತಾಯಿ ಮಗಳಿಗೆ ತೊಂದರೆ ಆಗ್ತಾಯಿದೆ ಅಂತ ಹೇಳಕ್ಕೆ ಹೋಗಿ ರಾಜಕಾರಣಿ ಮನೆಗೆ ಹೋಗಿ ಆತನೂ ಹಾಗೆ ಮಾಡ್ದ. ಆತನು ಏನು ಕಿರುಕುಳ ಕೊಟ್ಟನೋ ಏನೋ, ಇವತ್ತು ತಾಯಿ ಸತ್ತೋಗಿದ್ದಾಳೆ. ಮತ್ತು ಎರಡು ಸಾವಿರದ ಒಂಬೈನೂರು ಕೇಸುಗಳನ್ನು ಮನೆಯ ಹೆಣ್ಮಕ್ಳುಗಳನ್ನು ಲೈಂಗಿಕ ಕಿರುಕುಳ ಕೊಟ್ಟು ವಿಡಿಯೋಗಳಲ್ಲಿ ಸಿಕ್ಕಿಕೊಂಡಾದಂತಹ ಒಂದು ಸಂಸದರ ಸ್ಥಾನದಲ್ಲಿದ್ದ, ಹತ್ತು ವರ್ಷದಿಂದ ಸಂಸದರ ಸ್ಥಾನದಲ್ಲಿದ್ದ ಜೆ ಡಿ ಎಸ್ ಮನೆತನದ ಪ್ರಜ್ವಲ್ಗೆ ಅಷ್ಟು ಕೇಸ್ಗಳು ನಡೆದರೂ ಇದು ಇವತ್ತು ಅವ್ರಿಗೆ ಒಳಗಡೆ ಹಾಕೋಕ್ಕೆ ಯೋಗ್ಯತೆ ಇಲ್ಲದ ಸರ್ಕಾರ ಇವತ್ತು ನಮಗೆ ಪಾಲನೆ ಮಾಡ್ತಾಯಿದೆ. ಇವರೆಲ್ಲ ಒಂದೇ ಸ್ನೇಹಿತರೆ, ಯೋಚನೆ ಮಾಡಬೇಕು. ಆ ಪಕ್ಷದವ್ರು ಇವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಬಟ್ ಸಾಯಂಕಾಲ ಇವರೆಲ್ಲ ಒಂದು ಒಂದಾಗಿ ಕುತ್ಕೊತಾರೆ, ಡಿನ್ನರಲ್ಲಿ ಹೋಗ್ತಾರೆ. ಸರ್ಕಾರ ಇಷ್ಟು ದೊಡ್ಡ ರಾಜ್ಯ ಮಟ್ಟದಲ್ಲಿ ಸೇರುವಂಥ ಸರ್ಕಾರ, ಪೊಲೀಸ್ ಅಧಿಕಾರಿಗಳು ಇವನು ಎಲ್ಲಿದ್ದಾನೋ ಒಳಗಡೆ ಹಾಕಿದ್ದೆ, ಬರೀ ಮೀಡಿಯಾಗಳಲ್ಲಿ ಅವನು ಬರ್ತಾನಂತೆ, ಹೋಗ್ತಾನಂತೆ, ಅವನದೇನಿಲ್ಲ ಇದು ಇಲ್ಲ ಅಂತ ಹೇಳ್ಕೊಂಡು ಇವರು ಹೋಗ್ತಿದ್ದಾರೆ. ಅಂದರೆ ಎಷ್ಟು ಜನರು, ಒಬ್ಬರು ಇಬ್ಬರದಲ್ಲ, ಸುಮಾರು ಸಾವಿರಾರು ನೂರಾರು ಕುಟುಂಬದವರಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಅಷ್ಟು ಜನರಿಗೆ ಅನ್ಯಾಯ ಆಗಿದೆ. ಆಗಿರೋದು ಗೊತ್ತಿದ್ರೂ ತನಗೆ ಸ್ಪಷ್ಟವಾಗಿ ವಿಡಿಯೋಗಳಿದ್ದರೂ ಕೂಡ ಅನ್ಯಾಯ ಆಗಿರುವಂತಹ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಇವತ್ತು ನ್ಯಾಯ ಮಾಡಿಕೊಡುವಂಥ ಸರ್ಕಾರಗಳಿಲ್ಲ. ಬದಲಾಗಿ ಯಾರೆಲ್ಲ ಈ ಕಿರುಕುಳ ಕೊಟ್ಟಿದ್ದಾರೆ, ಪ್ರಜ್ವಲ್ ಅಂತ ವ್ಯಕ್ತಿ ಆರಾಮಾಗಿ ಐಷಾರಾಮಾಗಿ ಪರದೇಶಗಳಲ್ಲಿ ಓಡಾಡ್ಕೊಂಡಿದ್ದು ಇದ್ದಾನೆ ಅಂತ ಹೇಳಿದ್ರೆ, ಆತನು ಮೊನ್ನೆ ನಿನ್ನೆ ವಿಡಿಯೋ ಮಾಡಿ ಕಳಿಸ್ತಾನೆ. ಹೆಣ್ಮಕ್ಳೆಲ್ಲ ಸೇರಿ ಹಾಸನದಲ್ಲಿ ಮೂವತ್ತನೇ ತಾರೀಕಿಗೆ ದೊಡ್ಡ ಮೊತ್ತದ ಹೋರಾಟ ಮಾಡಬೇಕು, ಇದಕ್ಕೆ ನ್ಯಾಯ ಆಗಬೇಕು, ಹೆಣ್ಮಕ್ಳಿಗೆ ಯಾರೆಲ್ಲ ಇದರಿಂದ ತೊಂದರೆ ಆಗಿದೆ ಅವ್ರಿಗೆಲ್ಲ ನ್ಯಾಯ ಮಾಡಿಕೊಡ್ಬೇಕು, ಅಪರಾಧಿಗೆ ತಕ್ಕ ಶಿಕ್ಷಣ ಶಿಕ್ಷೆ ಆಗಬೇಕಂತ ಹೇಳಿ ಹೋರಾಟ ಮಾಡ್ತಾರಂತ ಹೇಳಿದ್ದಕ್ಕೆ ಸುಮ್ಮನೆ ಒಂದು ವಿಡಿಯೋ ಮಾಡಿ ಕಳಿಸ್ತಾನೆ, ನಾನು ಶುಕ್ರವಾರ ಬರ್ತಾಯಿದ್ದೀನಿ ಅಂಥೇಳಿ. ಆದರೆ ಏನೂ ಮಾಡೇ ಇಲ್ಲ ನಾನು, ಸುಮ್ಮನೆ ಇವೆಲ್ಲ ನಡೀತಿರೋ ಗೇಮ್ಸ್ ಅಂತ ಹೇಳ್ತಾನೆ. ಆ ಥರ ಏನು ಮಾಡಿಲ್ಲ ಅಂದರೆ ಏನಕ್ಕೆ ಬರಬಾರ್ದು, ಏನು ಬಚ್ಚಿಟ್ಕೊಂಡಿರ್ಬಾರ್ದು. ಅಂದರೆ ಕೆಲವರು ಇವತ್ತು ಹೇಳೋ ವಿಷಯದಲ್ಲಿ ನೋಡಿದ್ರೆ ಅವತ್ತು ಯಾವ ಫಾರಿನ್ಗೆ ಹೋಗಿಲ್ಲ, ಕರ್ನಾಟಕದಲ್ಲೇ ಇದ್ದು ವಿಡಿಯೋ ಮಾಡಿದ್ದು ಅಂತ ಹೇಳ್ತಾರೆ. ಆದರೆ ತನಿಖೆ ಮಾಡ್ತಾರೆ ಅಂತ ಸರ್ಕಾರ ಯಾವ ನಾಲಾಯಕ್ ಸರ್ಕಾರ ಇದು ಅಂತ ತುಂಬ ಬೇಸರ ಆಗುತ್ತೆ ನಮಗೆ. ಯಾವತ್ತೂ ನಾನು ಈ ಪದ ಬಳಸಲ್ಲ ಸರ್ ರಾಜ್ಯ ಸರ್ಕಾರಕ್ಕೆ. ಆದರೆ ಒಬ್ಬ ಅಪರಾಧಿಗೆ ಹಿಡಿದು ಒಳಗಡೆ ಹಾಕಿಲ್ಲ ಅಂತ ಒಂದು ಒಬ್ಬ ಮಹಿಳೆ ತನ್ನ ಮಗಳಿಗೆ ನ್ಯಾಯ ಏನೋ ಒಂದು ನ್ಯಾಯ ಮಾಡಿಕೊಡಿ ಅಂತೇಳಿ ಯಡಿಯೂರಪ್ಪರ ಹತ್ರ ಹೋದಾಗ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಯಡಿಯೂರಪ್ಪ ಅಂತ ಗೊತ್ತಿದ್ರು ಆ ಯಡಿಯೂರಪ್ಪಗೆ ಏನು ಮಾಡದೆ ಮನೆಗಳು ಐಷಾರಾಮಾಗಿ ಬದುಕ್ತಾ ಇದ್ದಾನೆಂದರೆ ಎಲ್ಲಿದೆ ನ್ಯಾಯ? ಸಾಮಾನ್ಯ ಬಡವರಿಗೆ ಮ ಬಡವರ ಹೆಣ್ಮಕ್ಳಿಗೆ ಇವತ್ತು ಯಾರು ಏನು ಮಾಡಿದ್ರು ಅವ್ರಿಗೆ ಶಿಕ್ಷೆ ಕೊಡುವಂತಹ ಸರ್ಕಾರಗಳಿಲ್ಲ ಅಂತ ತುಂಬ ಮನಸ್ಸು ನೋವಾಗುತ್ತೆ. ಇವತ್ತಿನ ದಿನಗಳಲ್ಲಿ ತುಂಬ ಯೋಚನೆ ಮಾಡಬೇಕು. ಸಾಮಾನ್ಯ ಮಧ್ಯಮ ವರ್ಗದವರ ಹೆಣ್ಮಕ್ಳು, ಬಡವರ ಹೆಣ್ಣುಮಕ್ಕಳು ಏನಾದರೂ ಈ ಥರ ಹಣವಂತರಿಗೆ, ರಾಜಕಾರಣಿಗಳಿಗೆ ಸಿಕ್ಕಿ ಈ ರೀತಿ ತೊಂದರೆಗಳಾಗಿ, ಏನಾದರೂ ಕಿರುಕುಳಗಳಾಗಿ, ಅತ್ಯಾಚಾರಗಳಾಗಿ, ಲೈಂಗಿಕ ಕಿರುಕುಳ ಆದರೂ ಕೂಡ ನಾಳೆ ಅವ್ರದ್ದು ಹೀಗೆ ಆಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಇದಕ್ಕೆಲ್ಲ ಮುಖ್ಯ ಕಾರಣವೇ ಪ್ರತಿ ಸಾಮಾನ್ಯ ಜನರನ್ನೇ. ಒಂದು ಬುದ್ಧಿವಂತನಿಗೆ, ಒಬ್ಬ ನಿಷ್ಠಾವಂತನಿಗೆ ಯಾರಾದರೂ ಚುನಾವಣೆಗೆ ನೀವೇ ಆಗಿ ನೀವು ನಿಲ್ಲಿಸಿ, ಒಬ್ಬ ಶಾಸಕರಾಗಿ, ಒಬ್ಬ ಸಚಿವರಾಗಿ ನೀವು ನಿಲ್ಲಿಸಿ ಗೆಲ್ಲಿಸ್ಕೊಟ್ರೆ ಒಂದು ರೂಪಾಯಿ ತೊಗೊಂಡ್ರೆ ಅವನು ಅಭಿವೃದ್ಧಿ ಮಾಡ್ತಾನೆ, ಒಳ್ಳೆ ಕೆಲಸ, ಒಳ್ಳೆ ಸಮಾಜವನ್ನು ಸೃಷ್ಟಿ ಮಾಡ್ತಾನೆ. ಯಾರೆಲ್ಲ ಕಳ್ಳತನ ಮಾಡಿಕೊಂಡು ಕಳ್ಳರಾಗಿ ನಿಮಗೆ ಚುನಾವಣೆಗೆ ನಿಲ್ಲೋ ಮುಂಚೆನೇ ಹಣ ಕೊಡ್ತಾನೆ, ನಿಮ್ಮ ಮತಗಳನ್ನು ಮಾರ್ಕೊತಾನಂದರೆ, ಮಾರ್ಕೊತೀರಂದರೆ, ಕೊಂಡ್ಕೊತಾನಂದರೆ ಅವನು ಇಂಥ ಕೆಲಸಗಳೆಲ್ಲ ಮಾಡೇ ಮಾಡ್ತಾನೆ. ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ಜನ ಬದಲಾವಣೆ ಆಗಿಲ್ಲ ಅಂದರೆ ನಿಮ್ಮ ಮತಗಳನ್ನು ಮಾರಿಕೊಂಡು ಅವನಿಗೆ ನಿಮ್ಮ ಸಮಾಜದ, ನಿಮ್ಮ ಕ್ಷೇತ್ರ ಎಲ್ಲ ಕೊಟ್ಬಿಟ್ರೆ ಹಿಂಗೆ ನಡೆಯುತ್ತೆ, ಅಷ್ಟೇ ಮಾ ನಡೀತಿರೋದು. ಇದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಒಬ್ಬ ಸಂಸದರನ್ನಾಗಬೇಕಾದ್ರೆ ಅವನಿಗೆ ಆ ಕ್ಷೇತ್ರದಲ್ಲಿ ಏನೆಲ್ಲ ಕುಂದುಕೊರತೆಗಳಿದೆ, ಏನು ಆ ಕ್ಷೇತ್ರಕ್ಕೆ ಅವಶ್ಯಕತೆ ಇದೆ, ನೀರಾವರಿ ಅವಶ್ಯಕತೆ ಏನಿದೆ ಅಂತ ಗೊತ್ತಿದ್ದು ಅಂಥವ್ರು ಮತ ಹಾಕಿದರೆ ಸಮಾಜ ಅಭಿವೃದ್ಧಿ ಆಗುತ್ತೆ. ಅದನ್ನು ಬಿಟ್ಟು ಯುವಕರಿಗೆಲ್ಲ ನೀವು ನಿಲ್ಲಿಸ್ಬಿಟ್ಟು ಸಂಸದರಾಗಿ ಮಾಡಿದ್ರೆ ಈ ರೀತಿ ಅತ್ಯಾಚಾರಗಳು ಮಾಡದೆ ಇನ್ನೇನು ಮಾಡ್ತಾರೆ ಹೇಳಿ? ಇಲ್ಲಿ ಮತ ಹಾಕೋ ಜನ ಬದಲಾವಣೆ ಆಗಿದ್ರೆ ಮಾತ್ರ ಉತ್ತಮ ಸಮಾಜ ಆಗುತ್ತೆ ಹೊರತು ಹಣ ಕೊಟ್ಟು ನಿಮ್ಮ ಮತವನ್ನು ಮಾರಿಕೊಂಡ್ರೆ ಇದೇ ರೀತಿ ಆಗುತ್ತೆ ಅಂತ ಹೇಳ್ತಾ, ಹೀಗಾದರೂ ಮುಂದೆ ಆದರೂ ಎಚ್ಚರ ವಹಿಸಿ ಉತ್ತಮ ಸಮಾಜ ಸಮಾಜವನ್ನು ಆಯ್ಕೆ ಮಾಡೋಕ್ಕೆ ಮುಂದೆ ಹೋಗಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಯನ್ನು ಇದ್ರ ಬಗ್ಗೆ ಹೇಳಿ ಅಂತ ಹೇಳಿ ನಮಸ್ಕಾರ, ಧನ್ಯವಾದಗಳು.